ಹಾಯ್, ನಮಸ್ಕಾರ. ಕೊನೆಗೂ ಮಾತಾಡಲೇಬೇಕು ಅನ್ನೋವಂಥ ಒಂದು ವಿಷಯ ಇತ್ತು. ಇದನ್ನ ಮೊನ್ನೆನೇ ಮಾತಾಡಬೇಕಿತ್ತು, ಬಟ್ ಅದರಲ್ಲೂ ಲೇಟ್ ಆಯ್ತು. ಇರ್ಲಿ, ತಮ್ಮನೇಲಿ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಇದು ಇಂಡಿಯನ್ ಕ್ರಿಕೆಟ್ ಬಗ್ಗೆ ಅಂತ, ಎಸ್ಪೆಷಲಿ ನಮ್ಮ ಗ್ರೇಟ್ ಕೋಚ್ ಗಂಭೀರ್ ಬಗ್ಗೆ ಅಂತ. ಈ ಗಂಭೀರ್ ಮನುಷ್ಯ ಸರಿ ಇಲ್ಲ ಅನ್ನೋದು ತುಂಬಾ ಜನರಿಗೆ ಗೊತ್ತು. ಅವರು ಕ್ರಿಕೆಟ್ ಆಡುವಾಗ ಬಿಲೋ ಅವರೇಜ್ ಕ್ರಿಕೆಟರ್ ಆಗಿದ್ರು ಅನ್ನೋದು ಆ ಕಾಲದಲ್ಲಿ ಕ್ರಿಕೆಟ್ ನೋಡಿದವರಿಗೆ ಗೊತ್ತು. ಬಟ್ ಅವರಿಗೆ ತನ್ನ ಎದುರಿಗೆ ಧೋನಿ, ಕೊಹ್ಲಿ ಮುಂತಾದವರು ತುಂಬಾ ದೊಡ್ಡ ಬ್ರಾಂಡ್ ಆಗಿ ಬೆಳೆದು ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಮಾಡ್ಕೊಂಡ ಬಗ್ಗೆ ಅಸಹನೆ, ಕೋಪ ಎಲ್ಲವೂ ಇದ್ದಿದ್ದು ಗೊತ್ತು. ಅದು ಅವ್ರು ಕಮೆಂಟ್ರಿ ಇದ್ದಾಗಲೇ ಅವ್ರು ಕೊಡ್ತಾ ಇದ್ದ ಹೇಳಿಕೆಗಳಿಂದ ಗೊತ್ತಾಗ್ತಿತ್ತು. ಈಗ ಎಷ್ಟೋ ಜನ ಗಂಭೀರನ್ನ ಸಮರ್ಥಿಸ್ಕೊಳ್ತಾರೆ ಅಂದ್ರೆ ಅವರು ಈ ಖ್ಯಾತ ಕ್ರಿಕೆಟರ್ಗಳ ಬಗ್ಗೆ ಕೊಟ್ಟ ಅತ್ಯಂತ ಕೆಟ್ಟ ಹೇಳಿಕೆಗಳೇ ಕಾರಣವೇ ಹೊರತು ಅವರೇನು ಗಂಭೀರರ ಆಟದಿಂದ ಅವರ ಅಭಿಮಾನಿಗಳಾದವರಲ್ಲ. ಆಮೇಲೆ ಗಂಭೀರ್ ರಾಜಕೀಯಕ್ಕೆ ಹೋದ್ರು, ಅಲ್ಲೂ ಕೂಡ ಒಬ್ಬ ಫೇಲ್ಡ್ ಪಾಲಿಟಿಷಿಯನ್ ಅಂತಲೇ ಗುರುತಿಸ್ಕೊಂಡವರು. ಆ ಕಾರಣಕ್ಕೆ ಇವರು ಕರೆಂಟ್ ರೂಲಿಂಗ್ ಎಂ ಪಿ ಆಗಿದ್ರು ಕೂಡ ಬಿಜೆಪಿಯವರು ಇವರಿಗೆ ಮತ್ತೆ ಟಿಕೆಟ್ ಕೊಡ್ಲಿಲ್ಲ, ಇವರು ರಾಜಕೀಯನೇ ಬಿಟ್ರು. ಅದರ ನಂತರ ಅವರು ಒಕ್ಕರಿಸಿದ್ದು ಭಾರತೀಯ ಪುರುಷರ ಕ್ರಿಕೆಟ್ ಟೀಮಿನ ಕೋಚ್ ಆಗಿ. ಅಲ್ಲಿವರೆಗೆ ಒಂದು ಗಲ್ಲಿ ಕ್ರಿಕೆಟ್ ಟೀಮಿನ ಕೋಚ್ ಕೂಡ ಆಗಿ ಅನುಭವ ಇಲ್ಲದೆ ಇದ್ದ ಇವರನ್ನ ಭಾರತೀಯ ಕ್ರಿಕೆಟ್ ಟೀಮ್ಗೆ ಕೋಚ್ ಮಾಡುವ ನಿರ್ಣಯ ತಗೊಂಡಿದ್ದು ಯಾರು ಅಂತ ಗೊತ್ತಿಲ್ಲ. ಬಟ್ ಅದಕ್ಕೆ ಕಾರಣವಂತೂ ಕೊಹ್ಲಿ ಅವರನ್ನ ಹೊರಗೆ ಕಳಿಸಬೇಕು ಅನ್ನೋದೇ ಆಗಿರುತ್ತೆ. ಇಲ್ಲದೆ ಇದ್ರೆ I P L ಸಮಯದಲ್ಲಿ ಕೊಹ್ಲಿ ಅವರೊಂದಿಗೆ ಬಹಿರಂಗವಾಗಿಯೇ ಜಗಳಕ್ಕಿಳಿದಿದ್ದ ಗಂಭೀರ್ನನ್ನೇ ಕೋಚ್ ಮಾಡುವ ನಿರ್ಣಯವನ್ನ ತೆಗೆದುಕೊಳ್ಳೋಕೆ ಸಾಧ್ಯನೇ ಇರಲಿಲ್ಲ. ಅದು ಕೋಚ್ ಆಗಿ ಯಾವುದೇ ಅನುಭವ ಇಲ್ಲದೆ ಇರೋರನ್ನ. ಅದಕ್ಕೂ ಮೊದಲು ಒಂದೆರಡು I P L ತಂಡಗಳ ಮೆಂಟಾರ್ ಆಗಿದ್ದೆ ಈ ಗಂಭೀರರ ಅನುಭವ. ಅದಕ್ಕಿಂತ ಹೆಚ್ಚಾಗಿ ಈ ತಂಡದಲ್ಲಿ ಆಕ್ಟಿವ್ ಇದ್ದ ಕೊಹ್ಲಿ ಅಂತವರ ನಾಯಕತ್ವದ ಕೆಳಗೆ ಕ್ರಿಕೆಟ್ ಆಡಿದ್ದವರು ಈ ಗಂಭೀರ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೋಚ್ ಆಗೋರಿಗೆ ಮುಖ್ಯವಾಗಿ ಬೇಕಾಗಿದ್ದು ಮ್ಯಾನ್ ಮ್ಯಾನೇಜ್ಮೆಂಟ್ ಸ್ಕಿಲ್. ಅವರೇನು ಇಲ್ಲಿ ಆಟಗಾರರಿಗೆ ಕ್ರಿಕೆಟ್ ಆಡೋದು ಹೇಗೆ ಅಂತ ಬೇಸಿಕ್ ಹೇಳ್ಕೊಡೋ ಅಗತ್ಯ ಇರಲ್ಲ. ಎಲ್ಲರಿಗೂ ಬ್ಯಾಟಿಂಗ್ ಮಾಡೋಕ್ಕೂ ಬರುತ್ತೆ, ಬೌಲಿಂಗ್ ಮಾಡೋಕ್ಕೂ ಬರುತ್ತೆ. ಅವರಿಗೆ ಸ್ವಲ್ಪ ಆತ್ಮವಿಶ್ವಾಸ ತುಂಬಿ ಕಂಡೀಷನ್ಗೆ, ಗೇಮ್ ಪ್ಲಾನ್ಗೆ ತಕ್ಕ ಹಾಗೆ ಸಣ್ಣ ಪುಟ್ಟ ಮಾರ್ಪಾಟ್ ಮಾಡೋ ಬಗ್ಗೆ ಕನ್ವಿನ್ಸ್ ಮಾಡೋದು, ಅವರಿಗೆ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಕಂಫರ್ಟಬಲ್ ವಾತಾವರಣ ಸೃಷ್ಟಿ ಮಾಡಿಕೊಡೋದು ಅಷ್ಟೇ ಈ ಕೋಚ್ಗಳ ಕೆಲಸ. ಈ ಯಾವ ಗುಣವೂ ಗಂಭೀರರಲ್ಲಿ ಇಲ್ಲ ಅನ್ನೋದು ಅವರು ಧೋನಿ, ಕೊಹ್ಲಿ, ರವಿಶಾಸ್ತ್ರಿ ಮುಂತಾದವರ ಬಗ್ಗೆ ಕೊಡ್ತಾ ಇದ್ದ ವಿಷಕಾರಿ ಹೇಳಿಕೆಗಳಲ್ಲೇ ಗೊತ್ತಾಗ್ತಿತ್ತು. ಈಗ ನಾವು ಫ್ಯಾನ್ ಆಗಿ ಕ್ರಿಕೆಟರ್ಸ್ ಬಗ್ಗೆ ಟ್ರೋಲ್ ಮಾಡೋದಕ್ಕೂ ಸ್ವತಃ ಗಂಭೀರ್ ಅವರು ಅವರ ತಂಡದ ಟೀಮ್ ಮೇಟ್ಗಳ ಬಗ್ಗೆನೇ ಅಸಂಬದ್ಧ ಮಾತಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ ಅಲ್ವೇ? ಸೊ ಅಂತವನನ್ನ ತಂದು ಕೋಚ್ ಮಾಡಿದ್ರು. ಅವರು ಕೋಚಿಂಗ್ ಅಲ್ಲಿ ಮೊದಲ ಬಾರಿಗೆ ತವರಲ್ಲಿ ಮೂರು ಅಥವಾ ಹೆಚ್ಚು ಪಂದ್ಯಗಳ ಟೆಸ್ಟ್ ಸರಣಿಯನ್ನ ಭಾರತ ವೈಟ್ ವಾಶ್ ಆಯ್ತು ನ್ಯೂಜಿಲೆಂಡ್ ಎದುರು. ಈಗ ಒಂದು ದಕ್ಷಿಣ ಆಫ್ರಿಕಾದ ಮೇಲೆ ಮತ್ತೆ ವೈಟ್ ವಾಶ್ ಆಗಿದೆ. ಈ ರೀತಿ ಸತತವಾಗಿ ಒಂದೇ ವರ್ಷದ ಅಂತರದಲ್ಲಿ ಐದು ಟೆಸ್ಟ್ ಪಂದ್ಯಗಳನ್ನು ತವರಲ್ಲೇ ಸೋತಿದ್ದು, ಎರಡೆರಡು ಸರಣಿಗಳನ್ನ ವೈಟ್ ವಾಶ್ ಆಗಿದ್ದು ತೀರಾ ರೇರ್ ಅಂಡ್ ಶಾಕಿಂಗ್. ಭಾರತದ ಕ್ರಿಕೆಟ್ ಅಭಿಮಾನಿಗಳು ಇದನ್ನ ನಿರೀಕ್ಷಿಸಿರಲಿಲ್ಲ. ಟೆಸ್ಟ್ ನಲ್ಲಿ ಇವರ ಈ ಕಳಪೆ ಸಾಧನೆಗಳಿಗೆ ಇವರೇ ಕಾರಣ ಅನ್ನೋದು ಎಲ್ರಿಗೂ ಗೊತ್ತು. ತಂಡದ ಆಯ್ಕೆಯಿಂದ ಹಿಡಿದು ಪ್ಲೇಯಿಂಗ್ ಎಲೆವೆನ್, ಬ್ಯಾಟಿಂಗ್ ಕ್ರಮಾಂಕ, ಪಿಚ್ ಆಯ್ಕೆ, ತಮ್ಮ ರಿಸೋರ್ಸ್ ಗಳನ್ನ ಬಳಸಿಕೊಳ್ಳೋ ರೀತಿ, ಅತಿಯಾದ ರಾಜಕೀಯ ಫೇವರಿಟಿಸಂ, ದುರಹಂಕಾರ, ತಾನೇ ಹೀರೋ ಆಗಿ ಎಲ್ಲಾ ಕಡೆನೂ ಮಿಂಚಬೇಕು ಅನ್ನೋ ಈ ಗಂಭೀರರ ಹಪಹಪಿ, ಈ ಎಲ್ಲವೂ ಇದಕ್ಕೆ ಕಾರಣವೇ. ಕೊಹ್ಲಿ ಮತ್ತು ರೋಹಿತ್ ರನ್ನ ಅವರು ತಂಡದಿಂದ ಹೊರಗೆ ಕಳಿಸಿದ್ದೇ ಆ ಕಾರಣಕ್ಕಾಗಿ. ಯಾರು ತನ್ನನ್ನ ಪ್ರಶ್ನೆ ಮಾಡೋರು ಇರಬಾರ್ದು ಅಂತ, ಎಲ್ಲಾ ಕಡೆನೂ ತಾನೇ ಮಿಂಚಬೇಕು ಅಂತ. ಆ ನಂತರವೂ ನಿಜಕ್ಕೂ ಅರ್ಹರನ್ನ ಕಡೆಗಣಿಸಿ ಗಿಲ್ ಮತ್ತು ಸೂರ್ಯರನ್ನ ನಾಯಕರನ್ನಾಗಿ ಮಾಡಿಕೊಂಡಿದ್ದು ತನ್ನ ಮಾತಿಗೆ ವಿರೋಧ ಮಾಡದವರು, ತಾನು ಹೇಳಿದ್ದಕ್ಕೆಲ್ಲ ಎಸ್ ಅನ್ನೋರು ಬೇಕು ಅನ್ನೋ ಕಾರಣಕ್ಕಾಗಿನೇ. ಸೂಪರ್ ಸ್ಟಾರ್ ಕಲ್ಚರ್ ಕೊನೆ ಮಾಡ್ತೀನಿ ಅನ್ನೋದು ಇವರದ್ದೊಂದು ದೊಡ್ಡ ಡೈಲಾಗು. ನಿಜಕ್ಕೂ ಸೂಪರ್ ಸ್ಟಾರ್ಗಳು ಕ್ರಿಕೆಟ್ಗೆ ಅಥವಾ ಯಾವುದೇ ಸ್ಪೋರ್ಟ್ಸ್ ಇರ್ಲಿ, ಯಾವುದೇ ಫಿಲ್ಮ್ ಅಥವಾ ಇತ್ಯಾದಿ ಬೇರೆ ಇಂಡಸ್ಟ್ರಿಗಳಿಗೂ ಇರ್ಲಿ, ಖಂಡಿತ ಬೇಕೇ ಬೇಕು. ಏನಕ್ಕೆ ಅಂದ್ರೆ ಆ ಸೂಪರ್ ಸ್ಟಾರ್ ಗಳಿಂದನೇ ಜನ ಅದನ್ನ ನೋಡಕ್ ಬರೋದು, ರೆವಿನ್ಯೂ ಬರೋದು. ಸೂಪರ್ ಸ್ಟಾರ್ ಗಳೇ ಇಲ್ಲದೆ ಇದ್ರೆ ಕ್ರಿಕೆಟ್ ಕೂಡ ನಡೆಯಲ್ಲ, ಮೂವಿಗಳು ಕೂಡ ನಡೆಯೋದಿಲ್ಲ. ಅದೊಂದು ಬೇಸಿಕ್ ಗಂಭೀರ್ ಅವ್ರಿಗೆ ಅರ್ಥ ಆಗಿರ್ಬೇಕಿತ್ತು. ಇವರ ಈ ಸ್ವಾರ್ಥ ಕೇವಲ ಟೆಸ್ಟ್ ಫಾರ್ಮ್ಯಾಟ್ ಅಲ್ಲಿ ಮಾತ್ರ ಅಲ್ಲ, ಲಿಮಿಟೆಡ್ ಓವರ್ ಫಾರ್ಮ್ಯಾಟ್ ಅಲ್ಲೂ ಮುಂದುವರೆದಿದೆ. ಆದ್ರೆ ಅಲ್ಲಿ ರಿಸಲ್ಟ್ ಇನ್ನೂ ಕೂಡ ತೀರಾ ಕೆಟ್ಟದಾಗಿ ಬರ್ತಾ ಇಲ್ಲ. ಆದ್ರೂ ಶ್ರೀಲಂಕಾ ಮತ್ತು ಆಸ್ಟ್ರೇಲಿಯಾದ ಮೇಲೆ ಈಗಾಗಲೇ ಒನ್ ಡೇ ಸರಣಿಗಳನ್ನ ಸೋತಿದೀವಿ. ಇನ್ನು ಒನ್ ಡೇ ಸೋಲಿಗೆ ಕೊಹ್ಲಿ ಮತ್ತು ರೋಹಿತ್ ರನ್ನೇ ಕಾರಣ ಮಾಡಿ ಅವರನ್ನ ಅಲ್ಲಿಂದನೂ ಹೊರಕಳಿಸುವ ಯೋಜನೆಗಳು ಈಗಾಗಲೇ ಇವೆ, ಅದು ನಿಮ್ಗೂ ಗೊತ್ತು. ಈಗ ಮುಖ್ಯ ವಿಷಯಕ್ಕೆ ಬರೋಣ. ಮಾತಾಡ್ಬೇಕಿರೋದು ಈಗ ಮುಗಿದ ಟೆಸ್ಟ್ ಸರಣಿ ಬಗ್ಗೆ ಅಲ್ಲ. ಎಷ್ಟೋ ಸಲ ಎಲ್ಲ ಸರಿಯಾಗಿದ್ರು ರಿಸಲ್ಟ್ ಬರಲ್ಲ. ಸೊ ಈ ತರದ ಟೀಕೆಗಳಿಗೆ ರಿಸಲ್ಟ್ ಒಂದೇ ಕಾರಣ ಆಗೋದಿಲ್ಲ. ಇದೇ ಗಂಭೀರ್ ಇನ್ನು ಎರಡ್ ಮೂರು ವರ್ಷ ಕೋಚ್ ಆಗಿದ್ರೆ ಅವ್ರ ಕೋಚಿಂಗ್ ಅಲ್ಲೇ ನಾವು ಎಲ್ಲವನ್ನು ಗೆದ್ರು ಗೆಲ್ಬಹುದು. ಹಾಗಂತ ಗಂಭೀರ್ ಮಾಡಿರೋ ತಪ್ಪನ್ನೆಲ್ಲ ಸರಿ ಅನ್ನೋದಕ್ಕಾಗಲ್ಲ. ಎಷ್ಟೋ ಸಲ ತಪ್ಪು ಪ್ರೊಸೆಸ್ ಇದ್ರೂ ಕೂಡ ಗೆಲ್ಬಹುದು, ಸರಿಯಾದ ಪ್ರೊಸೆಸ್ ಇದ್ರೂ ಕೂಡ ಸೋಲ್ಬಹುದು. ಸೊ ವಿಷಯ ಸೋಲು ಗೆಲುವು ಅಲ್ವೇ ಅಲ್ಲ. ಆದ್ರೆ ಒಬ್ಬ ವ್ಯಕ್ತಿಯಾಗಿ ಅಂಡ್ ಕೋಚ್ ಆಗಿ ಗಂಭೀರ್ ತನ್ನ ಸ್ವಾರ್ಥವನ್ನ ಮೆರೀತಾ ಇರೋದು, ಭಾರತೀಯ ಕ್ರಿಕೆಟ್ ಅನ್ನ ತನ್ನ ವಂಶದ ಆಸ್ತಿ ಅನ್ನೋ ತರ ಟ್ರೀಟ್ ಮಾಡ್ತಾ ಇರೋದು ನಿಜಕ್ಕೂ ದೊಡ್ಡ ಕನ್ಸರ್ನ್. ಆ ಬಗ್ಗೆನೆ ಮಾತಾಡ್ಬೇಕಿರೋದು. ಬಟ್ ಹಾಗೆ ಅವಮಾನಕಾರಿಯಾಗಿ ವೈಟ್ ವಾಶ್ ಆದ್ಮೇಲೆ ಗಂಭೀರ್ ಬಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ರಲ್ಲ, ಅದ್ರ ಬಗ್ಗೆ ಮಾತಾಡ್ಬೇಕಿರೋದು. ಅವರು ಅಲ್ಲಿ ಹೇಳಿದ ಇಲ್ಲಾಜಿಕಲ್ ಮಾತುಗಳ ಬಗ್ಗೆ, ಆ ಸುಳ್ಳುಗಳ ಬಗ್ಗೆ ಮಾತಾಡ್ಬೇಕಿರೋದು. ಯಾಕಂದ್ರೆ ಅವರು ಆ ಸುಳ್ಳುಗಳನ್ನ ಜನ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಈ ಗಂಭೀರ್ ಮೊದಲಿಂದ ಮಾಡೋದು ಅದೇ. ಇವರದ್ದು ಕೆಲವೊಂದಿಷ್ಟು ಟ್ರೇಡ್ ಮಾರ್ಕ್ ಪದಗಳಿವೆ. ದೇಶಭಕ್ತಿ, ತಂಡಕ್ಕಾಗಿ ಆಡೋದು, ವೈಯಕ್ತಿಕ ಮುಖ್ಯವಲ್ಲ ತಂಡ ಮುಖ್ಯ ಅನ್ನೋ ತರದ ಅಳಸಲು ಡೈಲಾಗ್ಗಳು. ಇಂಥ ಡೈಲಾಗ್ ಗಳನ್ನ ಹೊಡೆದು ತಾನೊಬ್ಬನೇ ದೇಶಭಕ್ತ, ಉಳಿದವರೆಲ್ಲ ಸ್ವಾರ್ಥಿಗಳು ಅನ್ನೋ ತರ ಮಾತಾಡಿ ಮೈಲೇಜ್ ತಗೊಳ್ಳೋದು, ಕ್ರೆಡಿಟ್ ತಗೊಳ್ಳೋದು, ಹೀರೋ ಆಗೋದು. ಆದ್ರೆ ವಾಸ್ತವದಲ್ಲಿ ಇವರ ಹೇಳಿಕೆಗೂ ಇವರ ನಡತೆಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಇವರೇ ಎಲ್ಲದ್ರ ಕ್ರೆಡಿಟ್ ಪಡಿಬೇಕು ಅಂತ ಹಪಹಪಿಸೋದು, ಇವರೇ ಪಕ್ಕ ಸ್ವಾರ್ಥಿಯಂತೆ ಬಿಹೇವ್ ಮಾಡೋದು, ಬೇರೆ ಯಾರಿಗೂ ಗೌರವ ಕೊಡದೆ ದುರಹಂಕಾರ ಮೆರೆಯೋದು. ಆ ನಮ್ ಕನ್ನಡದ ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಗೌಡ ಅವ್ರ ವರ್ತನೆ ಅಂತಾನೆ ಭಾರತೀಯ ಕ್ರಿಕೆಟ್ ಅಲ್ಲಿ ವರ್ತಿಸ್ತಿರೋ ಇವರ ಈ ನಿಜ ಬಣ್ಣ ಅಂಡ್ ಇವರ ಸುಳ್ಳುಗಳ ಬಗ್ಗೆ ಹೇಳಲೇಬೇಕು ಅನಿಸ್ತು. ನಾವೇನೋ ತೀರಾ ಹಿಂದೆ ಹೋಗಿ ಇವರು ಆಡಿದ ಎಲ್ಲಾ ಮಾತುಗಳನ್ನ ನೋಡೋದ್ ಬೇಡ. ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಏನೇನ್ ಹೇಳಿದ್ರು ಅನ್ನೋದು ಒಂದೆರಡು ಸ್ಯಾಂಪಲ್ ಅನ್ನ ನೋಡಿ ಅದೆಲ್ಲ ಯಾಕೆ ಇಲ್ಲಾಜಿಕಲ್, ಅದೆಲ್ಲ ಯಾಕೆ ಸುಳ್ಳು ಅನ್ನೋದನ್ನ ನೋಡೋಣ. ಇತ್ತೀಚೆಗೆ ಎಲ್ಲೇ ಸೋತ್ರು ಗಂಭೀರ್ ಕೊಡೋ ಮೊದಲ ಕಾರಣ ಟ್ರಾನ್ಸಿಷನ್. ಮೊನ್ನೇನು ಅದೇ ಆಯ್ತು. ಆರಂಭದಲ್ಲಿ I hate to mention transition ಅಂದ್ರೂ ಕೂಡ ಆಮೇಲೆ ಈ ತಂಡ ಟ್ರಾನ್ಸಿಷನ್ ನಲ್ಲಿದೆ, ಎಲ್ಲರೂ ಹೊಸಬರು, ಬ್ಯಾಟಿಂಗ್ ಬೌಲಿಂಗ್ ಎಲ್ಲೂ ಅನುಭವ ಇಲ್ಲ ಅಂತ ಅಂದ್ರು. ಇದು ಪಕ್ಕಾ ಸುಳ್ಳು. ಯಾಕಂದ್ರೆ ಭಾರತ ತಂಡದಲ್ಲಿ ಆಟಗಾರರೆಲ್ಲ ಸೇರಿ ಆಡಿದ ಒಟ್ಟು ಟೆಸ್ಟ್ ಗಳ ಸಂಖ್ಯೆ ನಾನೂರ ಐವತ್ತಕ್ಕೂ ಹೆಚ್ಚು. ಅದೇ ಆ ದಕ್ಷಿಣ ಆಫ್ರಿಕಾ ತಂಡದವರು ಆಡಿದ್ದು ಕೇವಲ ಮುನ್ನೂರೈದು ಟೆಸ್ಟ್ಗಳು. ಸೊ ಎರಡೂ ತಂಡಗಳಲ್ಲಿ ಅನುಭವದ ಪ್ರಕಾರ ಭಾರತ ತಂಡವೇ ಅನುಭವಿಯಾಗಿತ್ತು. ಅಂಡ್ ಈ ಸರಣಿಯಲ್ಲಿ ಭಾರತದ ಪರವಾಗಿ ಆಡಿದ ಯಾವೊಬ್ಬನು ಕೂಡ ಡೆಬ್ಯೂ ಮಾಡಿದ್ದಲ್ಲ. ಅವರೆಲ್ಲರೂ ಈ ಮೊದಲೇ ಟೆಸ್ಟ್ ತಂಡಕ್ಕೆ ಕಾಲಿಟ್ಟವರು. ಎಲ್ಲ ಆಟಗಾರರು ಅಟ್ಲೀಸ್ಟ್ ಒಂದಾದ್ರೂ ವಿದೇಶಿ ಸರಣಿನ ಆಡಿದವರು. I P L ನಂತಹ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಟೂರ್ನಿಯಲ್ಲಿ ಕೆಲವು ವರ್ಷ ಆಡಿ ಎಕ್ಸ್ಪೋಜರ್ ಪಡೆದವರು. ಅವರ್ಯಾರು ಎಳಸುಗಳಲ್ಲ. ಅವರಲ್ಲಿರುವ ಪ್ರತಿಭೆ ಬಗ್ಗೆನೂ ಯಾವ ಅನುಮಾನನೂ ಇಲ್ಲ. ಅವರೆಲ್ಲರೂ ಈಗಾಗಲೇ ಬೇರೆ ಬೇರೆ ಲೆವೆಲ್ಗಳಲ್ಲಿ ತಮ್ಮ ತಮ್ಮ ಸಾಮರ್ಥ್ಯವನ್ನ ತೋರಿಸಿದವರು. ಇದೇ ಗಂಭೀರ್ ಮೊನ್ನೆ ಒಂದು ಉದಾಹರಣೆ ಕೊಡ್ತಾ ಹೇಳಿದ್ರು, Washington Sundar is a kid ಅಂತ. ಆ ಕಿಡ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಟೆಸ್ಟ್ ಡೆಬ್ಯೂ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೇಳರಿಂದಾನೇ I P L ಆಡಿದ್ದಾರೆ ಅಂಡ್ ಇಂಡಿಯಾದು ಲಿಮಿಟೆಡ್ ಓವರ್ ಇದರಲ್ಲಿ ಡೆಬ್ಯೂ ಕೂಡ ಆಗಿದೆ ಅವರದ್ದು. ಅಂಡ್ ಮುಂದುವರೆದು ಗಂಭೀರ್ ಅವ್ರು ಹೇಳ್ತಾರೆ, ಅಶ್ವಿನ್ ಅವರು ನೂರು ಟೆಸ್ಟ್ ಆಡಿದ ನಂತರ ಮಾಡಿದ ಬೌಲಿಂಗ್ ಅನ್ನ ವಾಶಿಯಿಂದ ನಿರೀಕ್ಷೆ ಮಾಡೋದು ತಪ್ಪು ಇತ್ಯಾದಿ. ಸೊ ಇವರೇ ಹೇಳೋ ಪ್ರಕಾರ ವಾಶಿ ಅಶ್ವಿನ್ಗೆ ರಿಪ್ಲೇಸ್ಮೆಂಟ್. ಇಲ್ಲಿ ವಾಸ್ತವ ನೋಡಿದ್ರೆ ವಾಶಿ ಒಬ್ಬ ಬ್ಯಾಟಿಂಗ್ ಆಲ್ರೌಂಡರ್. ಅವರ ಬೌಲಿಂಗ್ ಅನ್ನ ಅವರ I P L ತಂಡಗಳೇ ಬಳಸೋದು ಕಡಿಮೆ. ಅಂತವರನ್ನ ಇವರು ಅಶ್ವಿನ್ಗೆ ರಿಪ್ಲೇಸ್ಮೆಂಟ್ ಅನ್ನೋ ತರ ಆಡಿಸ್ತಿದಾರಂತೆ. ಆಡಿಸ್ಲಿ, ವಾಶಿ ಒಳ್ಳೆ ಬೌಲರ್, ಅದರಲ್ಲೇನು ತಪ್ಪಿಲ್ಲ. ಆದ್ರೆ ವಾಶಿ ಅವರಿಗೆ ಅವ್ರ ರೋಲ್ ಬಗ್ಗೆ ಒಂದು ಕ್ಲಾರಿಟಿ ಕೊಡೋ ಕರ್ತವ್ಯ ಯಾರದ್ದು? ಅದು ಗಂಭೀರ್ ಅವರದ್ದೇ ಅಲ್ವಾ? ಇವರು ಅಶ್ವಿನ್ಗೆ ರಿಪ್ಲೇಸ್ಮೆಂಟ್ ಆಗಿ ಬಳಸ್ತಾ ಇರೋ ವಾಶಿಗೆ ಮೊದಲನೇ ಪಂದ್ಯದಲ್ಲಿ ಕೊಟ್ಟಿದ್ದು ನಾಲ್ಕಾರು ಓವರ್ ಬೌಲಿಂಗ್ ಅಷ್ಟೇ. ಅಶ್ವಿನ್ ರಿಪ್ಲೇಸ್ಮೆಂಟ್ ಅನ್ನ ತಯಾರು ಮಾಡೋ ರೀತಿನ ಅದು. ಆ ಮ್ಯಾಚ್ ಅಲ್ಲಿ ವಾಶಿ ಒನ್ ಡೌನ್ ಬ್ಯಾಟಿಂಗ್ ಬಂದ್ರು. ಮುಂದಿನ ಮ್ಯಾಚ್ ಅಲ್ಲಿ ವಾಶಿ ಎಂಟನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಬಂದ್ರು. ಆ ಮ್ಯಾಚ್ ಅಲ್ಲಿ ವಾಶಿ ಅವರಿಗೆ ಸುಮಾರು ಇಪ್ಪತ್ತೆಂಟು ಮೂವತ್ತು ಓವರ್ ಬೌಲಿಂಗ್ ಕೊಟ್ಟಿದ್ರು ಮೊದಲನೇ ಇನ್ನಿಂಗ್ಸ್ ಒಂದರಲ್ಲೇನೆ. ಸೊ ಮೊದಲು ಬ್ಯಾಟಿಂಗ್ ಬರೋರ್ಗೆ ಬೌಲಿಂಗ್ ಇಲ್ಲ, ಕೊನೆಯಲ್ಲಿ ಬ್ಯಾಟಿಂಗ್ ಬರೋರ್ಗೆ ಮಾತ್ರ ಬೌಲಿಂಗ್ ಅನ್ನೋ ತರದ ಈ ಗಲ್ಲಿ ಕ್ರಿಕೆಟ್ ನಿಯಮಗಳನ್ನ ಭಾರತದ ಟೆಸ್ಟ್ ತಂಡದಲ್ಲೂ ರೂಲ್ಸ್ ಮಾಡಿದಾರ ಈ ಗಂಭೀರ್ ಅವರು ಅನ್ನೋ ಪ್ರಶ್ನೆ ಬರಲ್ವೇ? ಅಥವಾ ಇಂಥ ಮಾತಾಡುವಾಗ ಅದನ್ನ ಕೇಳ್ತಿರೋರ್ಗೆ ಇಂಥದ್ದೆಲ್ಲ ಅರ್ಥ ಆಗಲ್ಲ, ಅವರೆಲ್ಲ ಮೂರ್ಖರು, ತಾನೊಬ್ನೇ ಬುದ್ಧಿವಂತ ಅನ್ನೋ ದುರಂಕಾರನ? ಅದಕ್ಕಿಂತ ಹೆಚ್ಚಾಗಿ ಈ ಟ್ರಾನ್ಸಿಷನ್ ಅನ್ನೋದು ನಡೀತಾ ಇರೋದಕ್ಕೆ ಮುಖ್ಯ ಕಾರಣನೇ ಗಂಭೀರ್. ಕೊಹ್ಲಿ ಆಗ್ಲಿ, ರೋಹಿತ್ ಆಗ್ಲಿ, ಅಶ್ವಿನ್ ಆಗ್ಲಿ ಯಾರು ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಅವರಿಗೆಲ್ಲ ಮರ್ಯಾದೆ ಕೊಡದೆ ಪದೇ ಪದೇ ಅವರನ್ನ ಪೋಕ್ ಮಾಡಿ ಅವರೆಲ್ಲ ಹೊರಗಡೆ ಹೋಗೋ ತರ ಮಾಡಿದ್ದೇ ಈ ಗಂಭೀರ್. ಯಾವುದೇ ಕೋಚ್ ಆದ್ರೂ ಕೂಡ ಸರಿಯಾದ ರಿಪ್ಲೇಸ್ಮೆಂಟ್ ರೆಡಿ ಇದ್ರೆ ಮಾತ್ರ ಅನುಭವಿಗಳನ್ನ ಹೊರಗೆ ಕಳಿಸಿ ಟೀಮ್ಗೆ ಟ್ರಾನ್ಸಿಷನ್ ಅಂತ ತರೋದು. ಅದನ್ನ ಬಿಟ್ಟು ಸರಿಯಾದ ರಿಪ್ಲೇಸ್ಮೆಂಟ್ ಇಲ್ಲದೆ ಇರುವಾಗ ಕೇವಲ ತನ್ನ ವೈಯಕ್ತಿಕ ಲೈಕ್ಸ್ ಅಂಡ್ ಡಿಸ್ಲೈಕ್ಸ್ ಆಧಾರದ ಮೇಲೆ ಅನುಭವಗಳನ್ನ ತೆಗೆದು ಮನೆಗೆ ಕಳಿಸಿ ಆ ನಂತರ ಬಂದು ಅನುಭವ ಇರ್ಲಿಲ್ಲ, ಟ್ರಾನ್ಸಿಷನ್ ನಡೀತಾ ಇದೆ, ಅದಕ್ಕೆ ಸೋತ್ವಿ ಅಂತ ಸಬೂಬ್ ಹೇಳಿದ್ರೆ ಎಲ್ಲಿಂದ ನಗೋದು ನಾವು? ಅಷ್ಟಕ್ಕೂ ಆ ನ್ಯೂಜಿಲೆಂಡ್ ಮೇಲೆ ಜೀರೋ ಮೂರರಲ್ಲಿ ಸೋತಾಗ ಇವರೆಲ್ಲರೂ ಇದ್ರು, ಅಲ್ಲೂ ಕೂಡ ಸೋತ್ರಲ್ಲ. ಸೊ ಅನುಭವಗಳಿದ್ರು ಸೋಲ್ತೀವಿ, ಅನುಭವಗಳಿಲ್ದೇ ಇದ್ರು ಸೋಲ್ತೀವಿ. ಆದ್ರೆ ಆವಾಗ ಸೋತಾಗ ಅನುಭವಗಳಿಂದ ಸೋತ್ವಿ ಅನ್ನೋದು, ಈಗ ಸೋತಾಗ ಅನುಭವ ಇಲ್ಲದೆ ಇರೋರಿಂದ ಸೋತ್ವಿ ಅನ್ನೋದು. ಸೊ ಒಟ್ನಲ್ಲಿ ಏನಾದ್ರೂ ಒಂದು ಹಾಸ್ಯಾಸ್ಪದವಾದಂತಹ ಎಕ್ಸ್ಕ್ಯೂಸ್ ಕೊಡ್ತಾ ಇರ್ಬೇಕು, ತಾನು ಬಚಾವಾಗ್ತಾ ಇರ್ಬೇಕು. ಅದನ್ನೇ ಗಂಭೀರ್ ಅವರು ಮೊದಲಿಂದಾನು ಟ್ರೈ ಮಾಡ್ತಾ ಇರೋದು, ಮೊನ್ನೆನೂ ಮಾಡಿರೋದು. ಸೊ ಅವ್ರಿದ್ರು ಸೋಲ್ತಾರೆ, ಅವ್ರು ಇಲ್ದೇ ಇದ್ರು ಸೋಲ್ತಾರೆ ಅಂತ ಅಂದ್ರೆ ಈಗ ಕಾರಣ ಸಮಸ್ಯೆ ಇರೋದಿಲ್ಲಿ ಗಂಭೀರ್ ಅವರಲ್ಲ ಅಥವಾ ಬೇರೆಯವರಲ್ಲ, ಏನ್ ಅಂದ್ಕೊಳ್ಳೋಣ ನಾವು? ಹೌದು, ಕೊಹ್ಲಿ ಅಂಡ್ ರೋಹಿತ್ ಅವರ ಬ್ಯಾಟ್ ಇಂದ ನಿರೀಕ್ಷಿತ ಮಟ್ಟದ ರನ್ಗಳು ಬರ್ತಾ ಇರ್ಲಿಲ್ಲ. ಕೊಹ್ಲಿ ಅವರದ್ದಂತೂ ಮೆಂಟಲ್ ಇಶ್ಯೂ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಅವರನ್ನ ಎರಡ್ ಸಾವಿರದ ಇಪ್ಪತ್ತೊಂದರಿಂದಾನೇ ಬಿಸಿಸಿಐ ಟಾರ್ಗೆಟ್ ಮಾಡಿದ ನಂತರ ಅವರು ಡ್ರೆಸ್ಸಿಂಗ್ ರೂಮ್ ಅಲ್ಲೂ ತುಂಬಾ ಅನ್ಕಂಫರ್ಟಬಲ್ ಆಗಿನೇ ಇರ್ತಾ ಇದ್ರು. ಆ ಅನ್ಕಂಫರ್ಟ್ ನಿಂದಾಗಿನೇ ಫಾರ್ಮ್ ಬರೋಕೆ ಕಷ್ಟ ಪಡ್ತಾ ಇದ್ರು. ಅವ್ರು ಒಂಥರ he has already give up ಅನ್ನೋ ತರ ಕಾಣಿಸ್ತಾ ಇದ್ರು, ಮೆಂಟಲಿ ಸ್ಟ್ರಗಲ್ ಮಾಡ್ತಾ ಇದ್ರು. ಸೊ ಯಾವುದೇ ಕೋಚ್ ಆಗಿ ಬಂದ್ರು ಕೂಡ ಈಗ ಸ್ಟ್ರಗಲ್ ಮಾಡ್ತಾ ಇರೋರಲ್ಲಿ ಆತ್ಮವಿಶ್ವಾಸ ತುಂಬಿ ಅವರನ್ನ ವಿಶ್ವಾಸಕ್ಕೆ ತಗೊಂಡು ಅವರಿಂದ ಉತ್ತಮ ಪ್ರದರ್ಶನ ತೆಗೆಯೋದನ್ನ ಪ್ರಯಾರಿಟಿ ಮಾಡ್ಕೋಬೇಕೇ ಹೊರತು ಕೋಚ್ ಆಗಿ ಬರೋದಕ್ಕಿಂತ ಮೊದಲೇ ಇವನನ್ನ ತೆಗೆದು ಮನೆಗೆ ಕಳಿಸ್ತೀನಿ, ಅವನನ್ನ ತೆಗೆದು ಮನೆಗೆ ಕಳಿಸ್ತೀನಿ ಅನ್ನೋ ಅಜೆಂಡಾ ಇಟ್ಕೊಂಡೇ ಬರೋದಲ್ಲ. ಗಂಭೀರ್ ಈ ವಿಷಯದಲ್ಲಿ ಸಂಪೂರ್ಣ ಫೇಲ್ಯೂರ್ ಆಗಿರೋದಂತೂ ಹೌದು. ಇದ್ರ ಜೊತೆಗೆ ಮತ್ತೂ ಒಂದು ಮಾತು ಹೇಳಿದ್ರು, ಟೆಸ್ಟ್ ಆಡೋಕೆ ಅವರಿಗೆ ಜಾಸ್ತಿ ಸ್ಕಿಲ್ ಇರೋ ಫ್ಲಾಂಬಾಯಿಂಟ್ ಪ್ಲೇಯರ್ ಬೇಡ ಅಂತೆ. ಇದು ಕೊಹ್ಲಿ ಮತ್ತು ರೋಹಿತ್ ಅವರನ್ನ ಟಾರ್ಗೆಟ್ ಮಾಡಿನೇ ಹೇಳಿದ್ದು ಅನ್ನೋದು ಎಂತವ್ರಿಗೂ ಅರ್ಥ ಆಗುತ್ತೆ. ಬಟ್ ಇವ್ರಿಗೆ ಕಡಿಮೆ ಸ್ಕಿಲ್ ಇದ್ರು ಕೂಡ ಮೆಂಟಲಿ ಟಫ್ ಇರೋ ಆಟಗಾರರು ಸಾಕಂತೆ. ಮೆಂಟಲಿ ಟಫ್ ಇಲ್ಲ ಅಂತ ಇವ್ರಿಗೆ ಅನ್ಸಿದ್ರೆ ಆ ಆಟಗಾರರಲ್ಲಿ ವಿಶ್ವಾಸ ತುಂಬಿ ಅವರನ್ನ ಮೆಂಟಲಿ ಟಫ್ ಮಾಡ್ಬೇಕಿರೋದು ಯಾರು? ಈ ಕೋಚ್ ಗಂಭೀರೇ ಅಲ್ವೇ? ಅಥವಾ ಅದನ್ನ ನಾವು ಹೋಗಿ ಮಾಡಕ್ಕಾಗುತ್ತೆ? ಮೆಂಟಲಿ ಟಫ್ ಇಲ್ಲ ಅನ್ನೋದು ಸಮಸ್ಯೆ ಆದ್ರೆ ಅವರನ್ನ ಆಯ್ಕೆ ಮಾಡಿದ್ಯಾರು? ಇದೇ ಗಂಭೀರೇ ಅಲ್ವೇ? ಅವರನ್ನ ನಾವ್ ಆಯ್ಕೆ ಮಾಡಿದ್ವಿ. ಟಫ್ ಇರೋರನ್ನ ಆಯ್ಕೆ ಮಾಡೋದು ಇಲ್ಲ, ಆಯ್ಕೆ ಮಾಡಿರೋರಲ್ಲಿ ವಿಶ್ವಾಸ ತುಂಬಿ ಟಫ್ ಮಾಡೋದು ಇಲ್ಲ, ಸೋತ್ ಮೇಲೆ ಅದನ್ನೇ ಎಕ್ಸ್ಕ್ಯೂಸ್ ಆಗಿ ಕೊಡ್ತೀನಿ ಅಂತ ಅಂದ್ರೆ ಇದು ಯಾವ ರೀತಿ ದೇಶಭಕ್ತಿ? ಇದೇ ಏನು ಗಂಭೀರರು ಟೀಮ್ ಮುಖ್ಯ ಅನ್ನೋದು? ಹಾಗಿದ್ಮೇಲೆ ಇವರು ಆಟಗಾರರನ್ನ ಬ್ಲೇಮ್ ಮಾಡ್ಲೇಬಾರ್ದು, ನಂದೇ ತಪ್ಪು ಅಂತ ಒಪ್ಕೋಬೇಕು ಅಲ್ವಾ? ಹಾಗೆ ಹೇಳೋ ಬದಲು ಇವರು ಇನ್ನೂ ಕೂಡ ಪ್ಲೇಯರ್ಸ್ ಅನ್ನೇ ಬ್ಲೇಮ್ ಮಾಡಕ್ ನೋಡ್ತಿದ್ದಾರೆ, ಆ ಮೂಲಕ ತಾನು ಬಚಾವಾಗೋಕ್ ನೋಡ್ತಾ ಇದ್ದಾರೆ. ಅದೇ ಕಾರಣಕ್ಕೆ ಇವರು ಸೀತಾಂಶು ಕೋಟಕ್ರನ್ನ ಕಳಿಸಿ ಗಂಭೀರನ್ನ ಬ್ಲೇಮ್ ಮಾಡಬೇಡಿ, ಆಟಗಾರರನ್ನ ಬ್ಲೇಮ್ ಮಾಡಿ, ಅದೊಂಥರ ಅಜೆಂಡಾ ಅನ್ನೋ ತರದ ಹೇಳಿಕೆನೆಲ್ಲ ಕೊಡ್ಸಿದ್ದು. ಒಬ್ಬ ಕೋಚ್, ಸಪೋರ್ಟಿಂಗ್ ಸ್ಟಾಫ್ ಅವರೇ ಬಂದು ಇಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ರೆ ಆ ಡ್ರೆಸ್ಸಿಂಗ್ ರೂಮ್ ಅಲ್ಲಿರೋ ಆಟಗಾರರಿಗೆ ಯಾವ ರೀತಿ ಫೀಲ್ ಆಗಲ್ಲ, ಅವ್ರು ಎಷ್ಟು ಸೆಕ್ಯೂರ್ ಅಂತ ಫೀಲ್ ಆಗ್ಬಹುದು? ಇದೆಲ್ಲ ಇಂಡಿಯನ್ ಟೀಮ್ ನ ಹೆಡ್ ಕೋಚ್ ಆಗಿ ಕೋಟ್ಯಾಂತರ ರೂಪಾಯಿ ಸಂಬಳ ತಗೊಳ್ಳೋ ಗಂಭೀರರಿಗೆ ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಬೇಡವಾ? ಇಷ್ಟು ಸಿಂಪಲ್ ವಿಷಯ ಅವ್ರಿಗೆ ಅರ್ಥ ಆಗೋದಿಲ್ವಾ? ಹಾಗಾದ್ರೆ ಅದಕ್ಕಿಂತ ಗಂಭೀರ್ ಮತ್ತು ಒಂದು ಲೆವೆಲ್ ಕೆಳಗಡೆ ಇಳಿದಿದ್ದು, ನನ್ ಕೋಚಿಂಗ್ ಅಲ್ಲೇ ನಾವು ಏಷ್ಯಾ ಕಪ್ ಗೆದ್ವಿ, ಚಾಂಪಿಯನ್ಸ್ ಟ್ರೋಫಿ ಗೆದ್ವಿ, ಇಂಗ್ಲೆಂಡ್ ಅಲ್ಲಿ ಡ್ರಾ ಮಾಡ್ಕೊಂಡ್ವಿ ಅಂದಾಗ. ಚಾಂಪಿಯನ್ಸ್ ಟ್ರೋಫಿ, ಏಷ್ಯಾ ಕಪ್ ಎರಡು ವೈಟ್ ಬಾಲ್ ಕ್ರಿಕೆಟ್, ಟೆಸ್ಟ್ ಅಲ್ಲ. ವೈಟ್ ಬಾಲ್ ಕ್ರಿಕೆಟ್ ನಲ್ಲಿ ನಮ್ಮ ತಂಡ ಯಾವತ್ತೂ ಕಳಪೆ ಆಗಿರ್ಲಿಲ್ಲ. ಇನ್ಫ್ಯಾಕ್ಟ್ ಟೆಸ್ಟ್ ಅಲ್ಲೂ ಕೂಡ ಕಳಪೆ ಆಗಿರ್ಲಿಲ್ಲ, ಇವರೆಲ್ಲದ್ರಲ್ಲೂ ಟಾಪ್ ಲೆವೆಲ್ ಅಲ್ಲೇ ಇದ್ರು. ಬಟ್ ಗಂಭೀರ್ ಬಂದ್ಮೇಲೆ ಟೆಸ್ಟ್ ಕ್ರಿಕೆಟ್ ಅಲ್ಲಿ ಈ ತರ ಆಗಿದೆ ಈಗ. ಸೊ ಗಂಭೀರ್ ಬಂದ್ರು ವೈಟ್ ಬಾಲ್ ಕ್ರಿಕೆಟ್ ಅನ್ನ ಉದ್ಧಾರ ಮಾಡಿದ್ರು ಅನ್ನೋಕೆ ಇವ್ರು ಯಾವತ್ತೂ ಕೆಟ್ಟದಾಗಿ ಇರ್ಲೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಶ್ವಕಪ್ ಅಲ್ಲಿ ನಾವು ಒಂದೇ ಒಂದು ಪಂದ್ಯ ಸೋಲ್ದೆ ಫೈನಲ್ ಹೋಗಿದ್ವಿ. ಟಿ ಟ್ವೆಂಟಿ ವಿಶ್ವಕಪ್ ಅನ್ನೇ ಗೆದ್ದಿದ್ವಿ. ಚಾಂಪಿಯನ್ಸ್ ಟ್ರೋಫಿ ಕೂಡ ರಾಹುಲ್ ದ್ರಾವಿಡ್ ತಂಡನ ರೆಡಿ ಮಾಡಿದ್ದು. ಆಗ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಇದ್ರು. ಸ್ವತಃ ಅವರೇ ಚಾಂಪಿಯನ್ಸ್ ಟ್ರೋಫಿ ಗೆಲುವಿನ ಕ್ರೆಡಿಟ್ ಗೆ ರಾಹುಲ್ ದ್ರಾವಿಡ್ ಕಾರಣ ಅಂತ ಹೇಳಿದ್ರು. ವಿರಾಟ್ ಕೊಹ್ಲಿ ಕೂಡ ಚಾಂಪಿಯನ್ಸ್ ಟ್ರೋಫಿಲಿ ಇದ್ರು. ಅಂಡ್ ಆ ಗೆಲುವಲ್ಲಿ ರೋಹಿತ್ ಮತ್ತೆ ಕೊಹ್ಲಿ ಅವರ ಕೊಡುಗೆ ತುಂಬಾನೇ ಇತ್ತು. ಏಷ್ಯಾ ಕಪ್ ಅಲ್ಲಿ ಯು ಎ ಇ, ಓಮನ್ ಇಂಥ ಟೀಮ್ ಗಳನ್ನ ಸೋಲಿಸಿ ಅದನ್ನ ಗೆಲ್ಸಿದೀನಿ ಅಂತ ಗಂಭೀರ್ ಹೇಳೋದೇ ಬಾಲಿಶ. ಅಲ್ಲೂ ಕೂಡ ಪಾಕಿಸ್ತಾನ್ ಮೇಲೆ ಅವರು ಸೋಲೋ ಸಿಚುವೇಶನ್ ಗೆ ತಲುಪಿದ್ರು. ತಿಲಕ್ ವರ್ಮಾ ಹೋರಾಡಿ ಗೆಲ್ಸಿದ್ದು ಅದು. ಸೊ ಟೀಮ್ ಮುಖ್ಯ, ಇಂಡಿವಿಜುವಲ್ ಅಲ್ಲ ಅಂತ ಭಾಷಣ ಮಾಡೋ ಈ ಗಂಭೀರು ಮರ್ಯಾದೆ ಬಿಟ್ಟು ಈ ಸಣ್ಣ ಪುಟ್ಟ ಗೆಲುವಲ್ಲಿ ತನ್ನ ಪಾತ್ರ ಇಲ್ಲದೆ ಇದ್ರು ಕೂಡ ಅದು ನನ್ನಿಂದಾನೇ ಗೆದ್ದಿದ್ದು ಅಂತ ಕ್ರೆಡಿಟ್ ತಗೊಳಕ್ಕೆ ಟ್ರೈ ಮಾಡೋದನ್ನ ನೋಡೋದೇ ತಮಾಷೆ ಆಗಿರುತ್ತೆ. ಇಂಗ್ಲೆಂಡ್ ಅಲ್ಲೂ ಇವರು ಸೀರೀಸ್ ಡ್ರಾ ಮಾಡ್ಕೊಂಡಿದ್ದು, ಅದು ಕೂಡ ಇಂಗ್ಲೆಂಡ್ ಈಗ ಬಾಸ್ಬಾಲ್ ಅಂತ ಬ್ಯಾಟಿಂಗ್ ಪಿಚ್ ಕೊಡೋದಕ್ಕೆ. ಅಲ್ಲೂ ಕೂಡ ಒಂದು ಗೆಲುವು ವೋಕ್ಸ್ ಇಂಜೂರ್ ಆಗಿ ಬ್ಯಾಟಿಂಗ್ ಗೆ ಬರದೆ ಕೊನೆಯಲ್ಲಿ ಒಂದೇ ಕೈಲಿ ಬ್ಯಾಟಿಂಗ್ ಬಂದಿರೋದು ಮುಖ್ಯ ಕಾರಣ ಆಗಿತ್ತು. ಆ ಟೆಸ್ಟ್ ಅನ್ನ ತೀರಾ ಕಡಿಮೆ ರನ್ ಅಂತರದಿಂದ ನಾವು ಗೆದ್ವಿ. ಕೊನೆ ಟೆಸ್ಟ್ ಅಲ್ಲಿ ಸ್ಟೋಕ್ಸ್ ಆಡಿರ್ಲಿಲ್ಲ ಅಂಡ್ ಇಂಗ್ಲೆಂಡ್ ಬೌಲಿಂಗು ಪೂರ್ಣ ಪ್ರಮಾಣದಲ್ಲಿ ಇರ್ಲೂ ಇಲ್ಲ. ಹಾಗಿದ್ರು ಕೂಡ ಅದನ್ನ ಸಾಧನೆ ಅನ್ನೋ ತರ ಈ ಗಂಭೀರ್ ಅದೆಷ್ಟು ನಿರ್ಲಜ್ಜರಾಗಿ ಹೇಳ್ತಾರೆ. ಕೊಹ್ಲಿ ಕ್ಯಾಪ್ಟನ್ಸಿಲಿ ನಾವು ಹಿಂದಿನ ಸಲ ಹೋದಾಗ ಅಲ್ಲಿ ಟೂ ಒನ್ ಲೀಡ್ ಇಟ್ಕೊಂಡು ಬಂದಿದ್ವಿ. ಆಮೇಲೆ ಕೊನೆ ಟೆಸ್ಟ್ ಅನ್ನ ತುಂಬಾ ಲೇಟ್ ಆಗಿ ಹೋಗಿ ಬುಮ್ರಾ ಅವ್ರ ಕ್ಯಾಪ್ಟನ್ಸಿಲಿ ಆಡಿದ್ವಿ, ಅದನ್ನ ನಾವು ಸೋತಿದ್ವಿ. ಅದಕ್ಕೋಸ್ಕರ ಆ ಸೀರೀಸ್ ಡ್ರಾ ಆಗಿತ್ತು. ಎರಡ್ ಸಾವಿರದ ಏಳು ಎಂಟರಲ್ಲಿ ರಾಹುಲ್ ದ್ರಾವಿಡ್ ಅವರ ಕ್ಯಾಪ್ಟನ್ಸಿಲಿ ನಾವು ಇಂಗ್ಲೆಂಡ್ ಅಲ್ಲಿ ಸೀರೀಸ್ ಅನ್ನೇ ವಿನ್ ಆಗಿದ್ವಿ. ಈಗ ಇವರು ಇಂಥ ಪಿಚ್ ಅಲ್ಲಿ ಈ ತರದ ಟೀಮ್ ಮೇಲೆ ಸೀರೀಸ್ ಡ್ರಾ ಮಾಡ್ಕೊಂಡು ಅದನ್ನೇ ಸಾಧನೆ ಅಂತ ಹೇಳ್ತಿದಾರಲ್ಲ, ಅಲ್ಲೂ ಕೂಡ ಅವರ ಡಬಲ್ ಸ್ಟ್ಯಾಂಡರ್ಡ್ ನೋಡಿ. ಅಲ್ಲಿ ಇದ್ದಿದ್ದು ಇದೇ ತಂಡ, ಅಲ್ಲಿ ಅನುಭವ, ಯಂಗ್ ಟೀಮು, ಇನ್ಎಕ್ಸ್ಪೀರಿಯನ್ಸ್ ಅಂತದ್ ಯಾವ್ದು ಬರಲೇ ಇಲ್ಲ. ಆದ್ರೆ ಇಲ್ಲಿ ಸೋತಾಗ ಮಾತ್ರ ಅದೆಲ್ಲ ನೆನಪಾಗಿ ಎಕ್ಸ್ಪೀರಿಯನ್ಸ್ ಇರ್ಲಿಲ್ಲ, ಯಂಗ್ ಟೀಮು, ಟ್ರಾನ್ಸಿಷನ್ ಇಂಥದ್ದೆಲ್ಲ ಬರುತ್ತೆ. ಈಗಲೂ ಕೂಡ ಅವ್ರಿಗೆ ಆಟಗಾರರನ್ನ ಹೊಗಳೋಕೆ ಬಾಯ್ ಬರೋದಿಲ್ಲ, ಕ್ರೆಡಿಟ್ ಕೊಡೋಕೆ ಬಾಯ್ ಬರೋದಿಲ್ಲ ಅವ್ರಿಗೆ. ವಿಶ್ವಕಪ್ ಗೆಲುವಿಗೆ ಧೋನಿ ಅವರು ಕ್ರೆಡಿಟ್ ಕೊಡೋ ಬಗ್ಗೆ ಅವ್ರಿಗೆ ಎಷ್ಟು ಸಂಕಟ ಆಗುತ್ತೆ ಅನ್ನೋದನ್ನ ನೀವೇ ನೋಡಿದಿರಾ. ಇವರು ಇಂಗ್ಲೆಂಡ್ ಅಲ್ಲಿ ಕೋಚ್ ಆಗಿದ್ದಾಗ ಪಂತ್ ಅವರು ಎರಡು ಇನ್ನಿಂಗ್ಸ್ ಅಲ್ಲಿ ಸೆಂಚುರಿ ಹೊಡಿತಾರೆ. ಆ ಬಗ್ಗೆ ಕೇಳಿದಾಗ ಅದೇನ್ ಮಹಾ, ಬೇರೆಯವರು ಹೊಡೆದಿದಾರಲ್ಲ, ಇವ್ರ question could have been better, ವೈಯಕ್ತಿಕ ಸಾಧನೆ ಮುಖ್ಯ ಅಲ್ಲ ಅಂತ ಅಂದಿದ್ದ. ಆದ್ರೆ ಮುಂದಿನ ಪಂದ್ಯದಲ್ಲೇ ತಂಡ ಸೋತಾಗ ನಮ್ ಕಡೆಯವರು ನಾಲ್ಕಾರು ಜನ ಸೆಂಚುರಿ ಹೊಡೆದಿದಾರಲ್ಲ, ಅದೇನ್ ಸಾಧನೆ ಅಲ್ವಾ ಅಂತ ಕೇಳಿದ್ದ. ಆಗ ವೈಯಕ್ತಿಕ ಸಾಧನೆ ಮುಖ್ಯ ಅಲ್ಲ ಅಂತ ಅನಿಸ್ಲಿಲ್ಲ ಅವನಿಗೆ. ಹಾಗೇನೆ ಮೊನ್ನೆ ಚಾಂಪಿಯನ್ಸ್ ಟ್ರೋಫಿ ಏಷ್ಯಾ ಕಪ್ ಗೆಲುವಿಗೆ ತಾನೇ ಕಾರಣ ಅಂತ ಕ್ರೆಡಿಟ್ ತಗೊಳ್ಳುವಾಗ್ಲೂ ಅಷ್ಟೇ ಇಂಡಿವಿಜುವಲ್ ಮುಖ್ಯ ಅಲ್ಲ ಅಂತ ಅನ್ನಿಸ್ಲೇ ಇಲ್ಲ. ಮೊನ್ನೆ ಆಸ್ಟ್ರೇಲಿಯಾದಲ್ಲಿ ರೋಹಿತ್ ಅಂಡ್ ಕೊಹ್ಲಿ ಚೆನ್ನಾಗಿ ಆಡೋದ್ ಬಗ್ಗೆ ಕೇಳಿದಾಗ್ಲೂ ಹೀಗೇನೆ ಹುರ್ಕೊಂಡು ಏನೋ ಹೇಳಿದ್ದ. ಇವನ ಈ ಚೈಲ್ಡಿಶ್ ಅಂಡ್ ಸೆಲ್ಫಿಶ್ ಬಿಹೇವಿಯರ್ ನೋಡಿದ್ರೆ ಈತ ಕೋಚ್ ಆಗೋಕೆ ನಾಲಾಯಕ್ ಅಂತ ಎಂತವ್ರಿಗೂ ಅನ್ಸುತ್ತೆ. ಅದೇ ಕಾರಣಕ್ಕೆ ಇವನನ್ನು ತೆಗೆದು ಮನೆಗೆ ಕಳಿಸಿ ಅಂತ ಭಾರತದ ಕ್ರಿಕೆಟ್ ಅಭಿಮಾನಿಗಳು ಕೇಳ್ತಿರೋದು. ಬಟ್ ರಾಜಕೀಯದ ಕೂಪಾಗಿರೋ ಬಿಸಿಸಿಐಗೆ ಅದು ಕೇಳ್ತಾ ಇಲ್ಲ ಅಷ್ಟೇ. ಇಷ್ಟು ಸೋತು ಇವನ ತಲೆಬುಡವಿಲ್ಲದೆ ಎಲ್ಲಾ ಸ್ಟ್ರಾಟಜಿಗಳು ಫೇಲ್ ಆಗಿ ತನ್ನ ಬಣ್ಣ ಬಯಲಾದ ಮೇಲೂ ಕೂಡ ಈತನ ದುರಹಂಕಾರ ಸ್ವಲ್ಪನೂ ಕಡಿಮೆ ಆಗಿಲ್ಲ. ಮೊದಲೇ ಹೇಳಿದ ಹಾಗೆ ಇವನ ಕೋಚಿಂಗ್ ಅಲ್ಲೂ ತಂಡ ಮುಂದೆ ಗೆಲ್ಬಹುದು, ಅದು ವಿಷಯ ಅಲ್ಲ. ಆದ್ರೆ ಇನ್ನಾದ್ರೂ ಇವನು ತನ್ನ ದುರಹಂಕಾರ, ಸ್ವಾರ್ಥ, ವೈಯಕ್ತಿಕ ಹಿತಾಸಕ್ತಿ, ವೈಯಕ್ತಿಕ ರಾಗ ದ್ವೇಷಗಳನ್ನ ಬಿಟ್ಟು ತಂಡದ ಹಿತಕ್ಕೋಸ್ಕರ ಕೆಲಸ ಮಾಡ್ಲಿ, ತಾನು ಹೊಡೆಯೋ ಡೈಲಾಗ್ನ ಒಂದ್ ಪರ್ಸೆಂಟ್ ಆದ್ರೂ ನಿಜ ಜೀವನದಲ್ಲಿ ನಡೆದುಕೊಳ್ಳಿ, ಯೋಗ್ಯರಿಗೆ ಅವಕಾಶ ದೊರಕಲಿ ಅನ್ನೋದಷ್ಟೇ ನಮ್ಮ ಮಾತಿನ ಅರ್ಥ. ಸೊ ಈ ಗಂಭೀರನ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ ಮಾತಾಡ್ತಾ ಇದ್ರೆ ಈ ದಿನ ಇಡೀ ಮಾತಾಡ್ಬೋದು, ಬಟ್ ಸದ್ಯಕ್ಕೆ ಇಷ್ಟು ಸಾಕು. ಅಂಡ್ ನಾನು ಕೂಡ ಇವನನ್ನ ಕೋಚ್ ಸ್ಥಾನದಿಂದ ಕಿತ್ತು ಮನೆಗೆ ಕಳಿಸ್ಲಿ ಅಂತಾನೆ ಬಯಸೋದು, ಬಟ್ ಅದೇನು ಆಗೋದಿಲ್ಲ ಬಿಡಿ. ಇವತ್ತಿಂದ ಒನ್ ಡೇ ಸರಣಿ ಆರಂಭವಾಗ್ತಾ ಇದೆ. ಅಲ್ಲಿ ಮತ್ತೆ ಕೊಹ್ಲಿ, ರೋಹಿತ್ ಆಡ್ತಾ ಇದ್ದಾರೆ. ಅವರನ್ನು ತಂಡದಿಂದ ಹೊರಗೆ ಕಳಿಸಬೇಕು ಅಂತ ಗಂಭೀರನ ಪಿ ಆರ್ ಕೆಲಸ ಈಗಾಗಲೇ ಆರಂಭವಾಗಿದೆ. ಎಷ್ಟೋ ನೆಗೆಟಿವ್ ಪಿ ಆರ್ ಗಳು ಆಲ್ರೆಡಿ ಆ ತರದ ಮೀಮ್ಸ್ ಎಲ್ಲ ಬರ್ತಾ ಇರೋದನ್ನ ನೀವು ನೋಡಿರ್ಬೋದು. ಅವರು ಒನ್ ಡೇಲಿ ಇರ್ಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡೋದಕ್ಕೆ ಮತ್ತೆ ಬಿ ಸಿ ಸಿ I ಒಂದು ಮೀಟಿಂಗ್ ಕರೆಯುತ್ತಂತೆ. ಅದ್ರಲ್ಲಿ ಗಂಭೀರು ಇರ್ತಾರಂತೆ, ಅವರೆಲ್ಲ ಚರ್ಚೆ ಮಾಡಿ ಆ ಬಗ್ಗೆ ನಿರ್ಧಾರ ತಗೋತಾರಂತೆ. ಸೊ ಈ ಗಂಭೀರ್ ಇದನ್ನೇ ಮಾಡ್ಕೊಂಡಿರ್ತಾನ ಅಥವಾ ತನ್ನ ಕೆಲಸದ ಬಗ್ಗೆನೂ ಗಮನ ಕೊಡ್ತಾನ ಅನ್ನೋದೊಂದೇ ದೊಡ್ಡ ಕುತೂಹಲ ನನಗೆ. ನಿಮ್ಗೆ ಈ ಗಂಭೀರ್ ಬಗ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಅಲ್ಲಿ ಹೇಳಿ. Thank you.